Darshan ಅವರ ನ್ಯಾಯಾಂಗ ಬಂಧನ ಜುಲೈ 18ಕ್ಕೆ ಮುಂದೂಡಲಾಗಿದೆ. ಸೊ ಹೀಗಾಗಿ ನಮ್ಮ ಜೊತೆ ಇದೀಗ ಫಿಲ್ಮ್ ಚೇಂಬರ್ ಅಧ್ಯಕ್ಷರಾದ NMSuresh ಅವರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಒಬ್ಬ ನಟನನ್ನ ಅಂದ್ರೆ ದೊಡ್ಡ ಸ್ಟಾರ್ ನಟ Darshan ಅವರು, ಅವರನ್ನ ಈ ರೀತಿ ಅಂದ್ರೆ ನ್ಯಾಯಾಂಗ ಬಂಧನ ಮುಂದೂಡಿಕೆ ಮಾಡಲಾಗ್ತಿದೆ. ಅಫ್ಕೋರ್ಸ್ ಅವರು ಆರೋಪಿಯಾಗಿದ್ದಾರೆ. ಒಬ್ಬ ನಟ ಈ ರೀತಿ ಲಾಕ್ ಆಗೋದು ಇಂಡಸ್ಟ್ರಿಗೆ ಎಷ್ಟು ಲಾಸ್ ಅಂತ ಹೇಳ್ತೀವಿ?
ನಾನು ಟಿವಿಯಲ್ಲಿ ನೋಡಿದೆ ನಿನ್ನೆ, ಅವನ ಆರೋಪಿ ಅಪರಾಧಿ ಅಲ್ಲ ಅಂತ. ಕಾನೂನಿನ ಬಗ್ಗೆ ಚರ್ಚೆ ಮಾಡೋಕ್ಕೆ ನನ್ನ ಅಧಿಕಾರ ಇದೆಯಾ? You have to obey the orders of the court. Ultimate the law is supreme ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಇದರಲ್ಲಿ ಯಾವ ತಪ್ಪು ಯಾರು ಇಲ್ಲ ಅನ್ನೋದು ಚಾರ್ಜ್ ಶೀಟ್ ನಂತರ ಯಾರ್ಯಾರೇನೋ, ಯಾರು ಅಕ್ಯೂಸ್ ಒನ್ನು, ಯಾರು accused 2, A2, A3, A4, A5 ಬರೋದೆಲ್ಲ ಚಾರ್ಜ್ ಶೀಟ್ ಮೇಲೆ. Totally depends on the charge sheet. Unless and until charge sheet ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋ ತನಕ Bail ಸಮಸ್ಯೆ ಬಗೆಹರಿಲ್ಲ ಅಂತ ನನ್ನ knowledge, as per my knowledge ಇಲ್ಲಿವರೆಗೂ ನಿದರ್ಶನಗಳು ಅದೇ ಥರ ಇದ್ದಾವೆ. ಚಾರ್ಜ್ ಶೀಟ್ ಆಗೋ ತನಕ ನಾವು ಸಮಾಧಾನ ಇರಲೇಬೇಕು. ನಾವು ಇರಬೇಕು, ನೀವು ಇರಬೇಕು, ಮಾಧ್ಯಮದಿರಬೇಕು, ಅವರ ಅಭಿಮಾನಿಗಳು ಇರಬೇಕು, ಅವರು ಕೂಡ ಇರ್ಬೇಕು, Darshan ಕೂಡ ಇರಬೇಕು. ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಬಟ್ ಎಲ್ಲೋ ಅಂದಮೇಲೆ ನಮ್ಗೆ ವಿಷಾದ ಇದೆ, ನೋವಿದೆ. ಒಬ್ಬ ದೊಡ್ಡ ನಟನಿಗೆ ಇದು ಈ ಥರ ಒಂದು ಸಂದಿಗ್ಧ ಪರಿಸ್ಥಿತಿ ಕೊಂಡು, ಯಾಕಂದರೆ ಅವರು ಚಿತ್ರರಂಗದ ಒಂದು ದೊಡ್ಡ ಆಸ್ತಿ ಅವರು. ಈ ಮುಂಚೆ ಅದು ಚಿತ್ರರಂಗ ಡಿಪೆಂಡೆಂಟ್ ಆಗಿದೆ. ನೂರಾರು ಜನ ಕಾರ್ಮಿಕರಿಗೆ ಕೆಲಸ ಸಿಗ್ತಾಯಿತ್ತು, ನೂರಾರು ಥಿಯೇಟ್ರ್ಗಳ ಫೀಡಿಂಗ್ ಸಿಗ್ತಾಯಿತ್ತು. ನಿರ್ಮಾಪಕರು ಎಷ್ಟೆಷ್ಟೋ ಜನ ಕೋಟ್ಯಾಂತರ ಬಂಡವಾಳಗಳು ಹಾಕಿದ್ದಾರೆ. ಆ ಬಂಡವಾಳಗಳ ಬಗ್ಗೆ ಚಿಂತನೆ ಮಾಡುವಂಥ ಕೆಲಸ ನಾವು ಮಾಡಬೇಕು. ಈಗ ಏನೋ ಒಂದು intentional, unintentional, the things has happened already, mistake has happened. ಅದು ವಿತ್ತದ್ದು ಇಂಟೆನ್ಷನ್ ಮಾಡೋರು, ಅನ್ಇಂಟೆನ್ಷನ್ ಮಾಡೋರು, ಇನ್ನೇನು ಮಾಡಿ ಡಿಸೈಡ್ ಮಾಡೋದಾರೋ ಕೋರ್ಟು. ಇದರಿಂದ ನಿರ್ಮಾಪಕರಿಗೆ ತೊಂದರೆ ಆಗಿರೋದಂತೂ ಸತ್ಯ. ನಿರ್ಮಾಪಕ ಬಂಡವಾಳ ಸ್ಟ್ರಕ್ ಆಗಿರೋದು ಸತ್ಯ. ಅಕಸ್ಮಾತ್ ನಿರ್ಮಾಪಕನಿಗೆ ಅವ್ರು ಅಕಸ್ಮಾತು ಜೈಲೊಳಗಿರ್ತಾರೋ ಹೊರಗೆ ಬರ್ತಾರೋ ಅದು ಗೊತ್ತಿರೋದು ಕೋರ್ಟಿಗೆ ಬಿಟ್ಟಿರೋದು ವಿಚಾರ. ಅವ್ರು ಬರಲಿ ಅಂತ, ಯಾಕಂದರೆ ನಿರ್ಮಾಪಕನ ಒಳಿತಿಗೋಸ್ಕರ ಬಂದು ಆ ಸಿನಿಮಾ ಮಾಡಿ ಸಿನಿಮಾ ಸಕ್ಸಸ್ ಆಗಬೇಕು ಅಂತ ನನ್ನ ಇಚ್ಛೆ. Being a president of the Film Chamber of Commerce, I always think about the welfare of the producer. The welfare of the producer ಹೆಂಗೆ? ಆ ಸಿನಿಮಾ ಡೆವಿಲ್ ಸಿನಿಮಾ ಮಾಡಿದ್ದಾರೆ, ಕೋಟ್ಯಾಂತರ ಬಂಡವಾಳ ಹಾಕಿದ್ದಾರೆ. ಅವ್ರ ಡೈರೆಕ್ಟರ್ ಟೆನ್ಷನ್ಸ್ ಏನೋ ಗೊತ್ತಿಲ್ಲ. ನಿನ್ನೆ ಕೂಡ ಮಿಲನಾ ಪ್ರಕಾಶ್ ಅವರಿಗೆ ಕರೆಸಿ ವಿಚಾರಣೆ ಕೂಡ ಮಾಡಿದ್ದಾರೆ. ಇದೆಲ್ಲ ನೋವಾಗತ್ತೆ. ಯಾಕಂದರೆ ಅವರು ಇದು ಪ್ರೊಡ್ಯೂಸರ್ ಕಮ್ ಡೈರೆಕ್ಟರ್ ಆಗಿದ್ರಿಂದ ಅವ್ರ ನೋವುಗಳು ಎಷ್ಟು ಗೊತ್ತು, ಅವ್ರು ಎಷ್ಟು ಚಾಕಿರುತ್ತೆ, ಅವ್ರ ತೊಂದರೆಗಳು ಕೂಡ ನಾವು ತಿಳ್ಕೊಬೇಕಾಗತ್ತೆ. ನಾನು ಇಲ್ಲಿವರೆಗೂ ಅವ್ರಿಗೆ ಮೀಟ್ ಮಾಡೋಂಥ ಪ್ರಯತ್ನ ನಾವು ಮಾಡಿಲ್ಲ, ಅವರು ಮಾಡಿಲ್ಲ. ಆದರೂ ಕೂಡ being a president of the organisation, I should think always the welfare of the producers. ಅದರಿಂದ ನಾನು ಚಿಂತನೆ ಮಾಡಿದೆ, ಹೆಂಗಾರ ಯಾವುದಷ್ಟು ಬೇಗ ಇದಕ್ಕೆ ಸಮಸ್ಯೆ ಬಗೆಹರಿದು ಆ ಸಿನಿಮಾನ ಫಿನಿಶ್ ಮಾಡುವಂಥ ಕೆಲಸ ಆಗಲಿ ಅಂತ ನಾನು ಭಗವಂತನ ಕೇಳ್ಕೊತೀನಿ. ಅವ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ ಅಷ್ಟೇ.